ಯಾವ ರೀತಿ ನಮ್ಮ ಬಿಸ್ನೆಸ್ನಲ್ಲಿ ಲಾಭ ನಷ್ಟದ ಆಡಿಟ್ ಮಾಡ್ತೀವೋ, ಮೌಲ್ಯಮಾಪನ ಮಾಡ್ತೀವೋ, ಅದೇ ರೀತಿ ನಾವು ಸಹ ನಮ್ಮ ಜೀವನ ಬದಲಾಗಬೇಕು ಅಂದರೆ ಆಡಿಟ್ ಮಾಡಿಕೊಳ್ಳೇಬೇಕು. ಇಲ್ಲಿ ನಾವು self audit ಹ್ಯಾಬಿಟ್ನ ಎರಡು ಪ್ರಶ್ನೆ ಮುಖಾಂತರ ನಮ್ಮ ಜೀವನನ ಪೂರ್ತಿ ಪರಿವರ್ತನೆ ಮಾಡ್ಕೋಬಹುದು. self audit ಯಾಕೆ? ಯಾಕೆಂದರೆ ಬೇರೆಯವರು ಆಡಿಟ್ ಮಾಡಿದಾಗ ನೀನು ಸುಳ್ಳುಗಾರ, ನೀನು ಸರಿ ಇಲ್ಲ, ನೀನು ನೆಪ ಕೊಡ್ತೀಯ, ನೀನು ಕೆಲಸ ಮುಂದೂಡ್ತೀಯ, ನೀನು ಸೋಂಬೇರಿ ಅಂತ ಹೇಳಿದರೆ ನಾವು ಸ್ವೀಕಾರ ಮಾಡಲ್ಲ. ಜೀವನ ಪರ್ಯಂತ ಅವರನ್ನು ಶತ್ರು ಥರ ನಾವು ನೋಡ್ತೀವಿ. ಹಾಗಾಗಿ ಹೊರಗಡೆಯಿಂದ ಯಾರೂ ಸಹ ನಮ್ಮ ವ್ಯಕ್ತಿತ್ವದ ಬಗ್ಗೆ ಪ್ರಮಾಣ ಪತ್ರ ಕೊಡಲಿಕ್ಕಾಗಲ್ಲ. ನಿಮ್ಮ ವ್ಯಕ್ತಿತ್ವದ ಆಡಿಟ್ ನೀವೇ ಸ್ವಯಂ ಮಾಡಬೇಕಾಗುತ್ತದೆ. ಈ ಆಡಿಟಿಂಗ್ಗೆ ಎರಡು ಪ್ರಶ್ನೆ ಕೊಡ್ತಾಯಿದ್ದೀನಿ. ಇದನ್ನು 30 ದಿವಸ ಪ್ರಯೋಗ ಮಾಡಬೇಕು. ಪ್ರಯೋಗ ಅಂದರೆ ಪ್ರಾಮಾಣಿಕತೆಯಿಂದ ಉತ್ತರ ಬರೀಬೇಕು. ಇದನ್ನು ಒಂದು 100 ದಿವಸ ಮಾಡಿದ್ರೆ ನೀವು ಯಾವ ಲೆವೆಲಲ್ಲಿದ್ದೀರೋ ಅದರ ನೆಕ್ಸ್ಟ್ ಲೆವೆಲಲ್ಲಿ ಹೋಗೋದಂತೂ ಗ್ಯಾರಂಟಿ. ಮೊದಲನೇ ಪ್ರಶ್ನೆ, ಇದಕ್ಕೆ ಡೈಲಿ ಉತ್ತರ ಬರೀಬೇಕು. ನಾನಿವತ್ತು ಏನು ಮಾಡಿದೆ, ಆ್ಯಕ್ಚುಲಿ ಅದನ್ನು ಮಾಡಬಾರ್ದಾಗಿತ್ತು. ಅಂದರೆ ನಾನಿವತ್ತು ಯಾರ ಮೇಲೋ ಕೋಪ ಮಾಡಿದೆ, ಮಾಡಬಾರ್ದಾಗಿತ್ತು. ಇವತ್ತು ಯಾರನ್ನೋ ಮೀಟ್ ಮಾಡ್ತೀನಿ ಅಂದಿದ್ದೆ, ಮಾಡಿಲ್ಲ. ನಾನಿವತ್ತು ವಿನಾಕಾರಣ ಸುಳ್ಳು ಹೇಳಿದೆ, ಹೇಳಬಾರ್ದಾಗಿತ್ತು. ನಾನಿವತ್ತು ಕಸ್ಟಮರ್ನ ಅಟೆಂಡ್ ಮಾಡಿದೆ, ಆದರೆ ಪೂರ್ಣ ಸಿದ್ಧತೆ ಮಾಡಿರಲಿಲ್ಲ. ಇವತ್ತು ಸಹ ಸೋಷಿಯಲ್ ಮೀಡ್ಯಾದಲ್ಲಿ ತುಂಬ ಟೈಮ್ ವೇಸ್ಟ್ ಮಾಡಿದೆ, ಮಾಡಬಾರ್ದಾಗಿತ್ತು. ನಾನಿವತ್ತು ಯಾರೋ ಬೆನ್ನ ಹಿಂದೆ ಚಾಡಿ ಮಾತಾಡಿದೆ, ಮಾತಾಡಬಾರ್ದಾಗಿತ್ತು. ನಾನಿವತ್ತು ಆರೋಗ್ಯದ ಕಡೆ ಗಮನ ಕೊಟ್ಟಿಲ್ಲ, ಜಂಕ್ ಫುಡ್ ತಿಂದೆ. ನಾನಿವತ್ತು ಮಾರ್ನಿಂಗ್ ರಿಚುವಲ್ಸ್ನ ಮಾಡಿಲ್ಲ. ನಾನಿವತ್ತು ನನ್ನ ಕೆಲಸದ ಮೇಲೆ ಪೂರ್ತಿ ಫೋಕಸ್ಡ್ ಆಗಿರಲಿಲ್ಲ. ನಾನಿವತ್ತು ತುಂಬ ಹರಟೆ ಹೊಡೆದೆ, ಹೊಡಿಬಾರ್ದಾಗಿತ್ತು. ಈ ರೀತಿ ಅಂದರೆ ಏನು ಮಾಡಬಾರ್ದಾಗಿತ್ತು ಮಾಡಿದ್ದೀವಿ. ಹೀಗೆ ಬರೆದ್ರೆ ನಾಳೆ ಸರಿ ಹೋಗ್ಬಿಡುತ್ತಾ? ಒಂದು ದಿವಸ, 2 ದಿವಸ, ಒಂದು ವಾರ ಈ ರೀತಿ ಬರಿತಾ ಬನ್ನಿ. ನಿಮ್ಮ ತಲೆಯಲ್ಲಿ, ಹೃದಯದಲ್ಲಿ ಏನೋ ಒಂದು ಚೇಂಜಸ್ ಆಗುತ್ತೆ, ಪರಿವರ್ತನೆಯ ಪ್ರಾರಂಭ ಆಗ್ತದೆ. ನಮ್ಮಲ್ಲಿ ಪರಿವರ್ತನೆ ಯಾಕಾಗಲ್ಲ ಅಂದರೆ ನಾವೇನು ತಪ್ಪು ಮಾಡ್ತೀವೋ ಅದು ನಮಗೆ ನೆನಪಿರಲ್ಲ. ನಾನು ಹೀಗೆ ಮಾಡಬಾರ್ದು ಅಂತ ಆಮೇಲೆ ರಿಯಲೈಸ್ ಆಗುತ್ತೆ. ಕೋಪ ಮಾಡಿಲ್ಲ ಅಂದ್ರೂ ನಡೀತಿತ್ತಂತ ಆಮೇಲೆ ಗೊತ್ತಾಗ್ತದೆ, ಅದು ನಮಗೆ ನೆನಪಿರಲ್ಲ. ನಾವು ಡೈಲಿ ಬರಿತಾ ಬಂದಾಗ ನಮ್ಮ ಪಂಚೇಂದ್ರಿಯ ಮುಖಾಂತರ ಕಿವಿ ಕೇಳಿಸ್ಕೊಳ್ತಾ ಇರುತ್ತೆ, ಕಣ್ಣು ನೋಡ್ತಾ ಇರುತ್ತೆ, ಕೈ ಬರಿತಾ ಇರುತ್ತೆ. ಆ ವೇಳೆ ನಮ್ಮ ಅಂತರಾತ್ಮದಲ್ಲಿ ಬದಲಾವಣೆ ಆಗ್ತಾ ಇರ್ತದೆ. ಪ್ರತಿದಿನ ರಾತ್ರಿ ಬರೀರಿ. ಒಂದಿನ, 2 ದಿನ, 10 ದಿನ, 30 ದಿವಸ ನಿಮ್ಮ ಹಿಸ್ಟ್ರಿ ನಿಮ್ಗೆ ಸಿಗುತ್ತದೆ. ಸೆಲ್ಫ್ ಆಡಿಟ್ನ ಜರ್ನಿ ನೀವು ನೋಡ್ತೀರ. ಇನ್ನು ಎರಡನೇ ಪ್ರಶ್ನೆ, ಇವತ್ತು ನಾನು ಏನು ಮಾಡಿದೆ, ಅದ್ರ ಮೇಲೆ ನನಗೆ ಹೆಮ್ಮೆ ಇದೆ, ಗರ್ವ ಇದೆ. What did I do today to make myself proud? ಅಂದರೆ ಯಾರಿಗೂ ಸಹಾಯ ಮಾಡಿದೆ, ದಾನ ಮಾಡಿದೆ, ಏಕಾಂತದಲ್ಲಿ 1 ಗಂಟೆ ಕೂತ್ಕೊಂಡಿದ್ದೆ, ನನಗೆ ಹೆಮ್ಮೆ ಇದೆ. ಇವತ್ತು ನಾನೊಂದು ಒಳ್ಳೆ ವೀಡಿಯೋ ನೋಡಿದೆ, ನನಗೆ ಹೆಮ್ಮೆ ಇದೆ. ನಾನಿವತ್ತು ನನ್ನ ಫ್ಯಾಮಿಲಿ ಜೊತೆ ನನ್ನ ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡಿದೆ. ನನಗೆ ಹೆಮ್ಮೆ ಇದೆ, ನಾನಿವತ್ತು ಒಂದು ಪುಸ್ತಕದ 3 ಪುಟ ಅಥವಾ 2 ಪುಟ ಓದಿದೆ. ನನಗೆ ಗರ್ವ ಇದೆ. ಇಂದು ನನ್ನ ಸಲಹೆಗಾಗಿ ಬಂದಿದ್ದವರಿಗೆ ಒಳ್ಳೆಯ ಮಾರ್ಗದರ್ಶನ ಕೊಟ್ಟು ಕಳಿಸಿದೆ. ಈ ರೀತಿ ಬರಿತಾ ಬನ್ನಿ. 100 ದಿವಸ ಮಾಡಿ ನೋಡಿ, ನಿಮ್ಮ ವಿಚಾರ ಮಾಡುವ, ಕೆಲಸ ಮಾಡುವ ಎಲ್ಲ ಶೈಲಿ ಬದಲಾಗ್ತಾ ಬರ್ತದೆ. ಜೀವನ ಪರಿವರ್ತನೆ ಆಗ್ತದೆ.